ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಯಾರಿಗೆ ಏನೇ ತೊಂದರೆಯಾಗಲಿ ಅಲ್ಲಿ ತಕ್ಷಣ ಹಾಜರಾಗಿ ಅವರ ನೆರವಿಗೆ ನಿಲ್ಲುವ ವ್ಯಕ್ತಿ ಎಂದರೆ ಅದು ರಾಕ್ ಲೈನ್ ವೆಂಕಟೇಶ್ ಎಂಬ ವಾಡಿಕೆ ಇದೆ. ಎರಡು ಸಾವಿರದ ಇಪ್ಪತ್ತ ಒಂದರ ಅಕ್ಟೋಬರ್ ಕೊನೆಯಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅಕಾಲ ಮೃತ್ಯುವಿಗೀಡಾದಾಗ ರಾಜ್ ಪರಿವಾರದ ಸಾಂತ್ವನಕ್ಕೆ ಮೊದಲು ಬಂದ ವ್ಯಕ್ತಿ ರಾಕ್ಲೈನ್. ರಾಜ್ ಪರಿವಾರದವರ ಜೊತೆ ಕೆಲವಾರು ದಿನಗಳ ಕಾಲ ಇದ್ದು ಅವರ ನೋವಿನಲ್ಲಿ ದುಃಖದಲ್ಲಿ ಭಾಗಿಯಾಗಿ ಸ್ವತಃ ತಾವೇ ನಿಂತು ಎಲ್ಲವನ್ನ ನೋಡಿಕೊಂಡು ಬಂದವರನ್ನ ಸ್ವಾಗತಿಸುತ್ತಾ ಅಂತಿಮ ಕಾರ್ಯವನ್ನ ಸಾಂಗವಾಗಿ ಮುಗಿಸಲು ರಾಕ್ಲೈನ್ ಅವರ ಮಧ್ಯಸ್ಥಿಕೆ ಪ್ರಮುಖ ಪಾತ್ರ ವಹಿಸಿತ್ತು. ರಾಕ್ಲೈನ್ ಅವರದ್ದು ಜನರಿಗಾಗಿ ಮಿಡಿಯುವ ಹೃದಯ, ಚಿತ್ರರಂಗದ ಎಲ್ಲ ಬಾಧ್ಯತೆಗಳನ್ನ ಹೆಗಲ ಮೇಲೆ ಹೊರುವ ಮಹತ್ವದ ವ್ಯಕ್ತಿತ್ವ. ರಾಕ್ಲೈನ್ ಅವರು ನಟ ಹಾಗೂ ನಿರ್ಮಾಪಕರಾಗಿ ಅನೇಕರಿಗೆ ಪರಿಚಯ. ಇವತ್ತಿನ ಈ ವಿಡಿಯೋದಲ್ಲಿ ಅವರ ಬದುಕು ಹಾಗೂ ಸಾಧನೆಗಳ ಬಗ್ಗೆ ಅನೇಕ ಹೊಸ ಸಂಗತಿಗಳನ್ನ ರೋಚಕವಾಗಿ ತಿಳಿಯೋಣ ಬನ್ನಿ. ಸಾಧಾರಣ ಸ್ಟಂಟ್ ಆರ್ಟಿಸ್ಟ್ ಆಗಿ ಚಿತ್ರರಂಗಕ್ಕೆ ಪರಿಚಯವಾದ ರಾಕ್ಲೈನ್ ಅವರು ಮುಂದೆ ಈ ಕ್ಷೇತ್ರದ ದೊಡ್ಡ ದೊಡ್ಡ ಸ್ಟಾರ್ ಹೀರೋಗಳ ಜೊತೆ ಕೆಲಸ ಮಾಡಿ ಅನೇಕ ಹಿಟ್ ಚಿತ್ರಗಳನ್ನು ನಿರ್ಮಿಸುವ ರೇಂಜ್ಗೆ ಬೆಳೆದದ್ದು ನಿಜಕ್ಕೂ ಅದ್ಭುತವೇ ಸರಿ. ರಾಕ್ಲೈನ್ ಅವರ ಪೂರ್ಣ ಹಾಗೂ ಅಸಲಿ ಹೆಸರು ತಿರುಪತಿ ನರಸಿಂಹಲು ನಾಯ್ಡು ವೆಂಕಟೇಶ್ ಎಂದು. ಇವರು ಸಾವಿರದ ಒಂಬೈನೂರ ಅರವತ್ತ ಮೂರರ ಮಾರ್ಚ್ ಇಪ್ಪತ್ತ ನಾಲ್ಕರಂದು ಆಂಧ್ರದ ಚಿತ್ತೂರಿನಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ನರಸಿಂಹಲು ನಾಯ್ಡು ಹಾಗೂ ತಾಯಿ ಲಕ್ಷ್ಮಮ್ಮ. ಮೂಲತಃ ಆಂಧ್ರದ ನಾಯ್ಡು ಸಮುದಾಯದವರಾದ ಇವರಿಗೆ ಅನ್ನಪೂರ್ಣ ಹಾಗೂ ಚಂದ್ರ ಎಂಬಿಬ್ಬರು ಅಕ್ಕಂದಿರಿದ್ದರು. ಅಲ್ಲದೆ ಲೀಲಾವತಿ ಎಂಬ ತಂಗಿಯ ಜೊತೆ ಭ್ರಮರೇಶ್ ಹಾಗೂ ತಿರುಮಲೇಶ್ ಎಂಬ ಸಹೋದರರೂ ಸಹ ಇದ್ದಾರೆ. ಇವರ ತಂದೆ ಓರ್ವ ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ದರು. ಇವರದೇ ಆದ ಒಂದು ಲಾರಿ ಸಹ ಇತ್ತು. ಭಾನುವಾರದ ದಿನಗಳಲ್ಲಿ ಅದರ ಬಾಡಿಗೆ ಕಲೆಕ್ಷನ್ಗೆ ತಮ್ಮ ಮೊದಲ ಗಂಡು ಮಗನಾದ ರಾಕ್ಲೈನ್ ಅವರನ್ನೇ ಕಳಿಸಲಾಗುತ್ತಿತ್ತು. ಇವರ ಪರಿವಾರವು ಕರ್ನಾಟಕದಲ್ಲಿಯೇ ಸೆಟಲ್ ಆಗಿತ್ತು. ಶಾಲಾ ದಿನಗಳಲ್ಲಿ ನಟ ಜಗ್ಗೇಶ್ ಇವರ ಸಹಪಾಠಿಯಾಗಿದ್ದರು. ವೆಂಕಟೇಶ್ ಅವರಿಗೆ ಅಂದಿನ ಬೆಂಗಳೂರಿನ ಅಟ್ರಾಸಿಟಿಯ ಪ್ರಮುಖ ವ್ಯಕ್ತಿಯಾಗಿದ್ದ ಶ್ರೀರಾಂಪುರಂ ಕಿಟ್ಟಿಯ ಜೊತೆ ಆಪ್ತ ಒಡನಾಟವೂ ಸಹ ಇತ್ತು. ಮೊದಲಿನಿಂದಲೂ ಸಹ ಇವರಿಗೆ ಡಾಕ್ಟರ್ ರಾಜ್ಕುಮಾರ್ ಎಂದರೆ ಎಲ್ಲಿಲ್ಲದ ಪ್ರೀತಿ ಹಾಗೂ ಅಭಿಮಾನ. ಒಮ್ಮೆ ಬೆಂಗಳೂರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಾಣಲೆಂದು ಬಂದು ತಡವಾದಾಗ ರಾತ್ರಿ ಮನೆಗೆ ತಡವಾಗಿ ಹೋಗಿದ್ದ ಇವರನ್ನ ತಂದೆ ಚೆನ್ನಾಗಿ ಹೊಡೆದಿದ್ರಂತೆ. ವೆಂಕಟೇಶ್ ಅವರು ತಮ್ಮ ಹದಿನೆಂಟನೇ ವಯಸ್ಸಿಗೆ ತಮ್ಮ ತಾಯಿ ತಂದೆ ಇಬ್ಬರನ್ನ ಸಹ ದುರದೈವವಶಾತ್ ಕಳೆದುಕೊಳ್ಳಬೇಕಾಗಿ ಬಂತು. ಆಗ ಅವರ ಸಹೋದರ ಸಹೋದರಿಯರಿನ್ನೂ ಚಿಕ್ಕವರು.
ವೆಂಕಟೇಶ್ ಅವರು ಆಗ ಇಡೀ ಪರಿವಾರಕ್ಕೆ ಆಸರೆಯಾಗಿ ನಿಂತು ಕುಟುಂಬಕ್ಕೆ ತಂದೆಯ ಸ್ಥಾನ ತುಂಬಿ ಅದನ್ನ ಮುನ್ನಡೆಸಿದ್ರು. ಅವರಿಗೆ ಹತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಮದುವೆಯಾಗುತ್ತದೆ. ಚಿತ್ರರಂಗ ಹಾಗೂ ಸಿನಿಮಾ ಅಂದ್ರೆ ಅವರಿಗೆ ಆಗಿನಿಂದಲೂ ಎಲ್ಲಿಲ್ಲದ ಆಸಕ್ತಿ. ರಾಜ್, ವಿಷ್ಣು ಹಾಗೂ ಅಂಬಿ ಮುಂತಾದವರ ಚಿತ್ರಗಳ ಯಾವುದೇ ಶೂಟಿಂಗ್ ಎಲ್ಲಿಯಾದರೂ ನಡೆದರೆ ಸಾಕು, ವೆಂಕಟೇಶ್ ಅವರು ಎಲ್ಲ ಕೆಲಸಗಳನ್ನ ಬಿಟ್ಟು ಅಲ್ಲಿಗೆ ದಾಂಗುಡಿ ಇಡುತ್ತಿದ್ದರು. ಚಿತ್ರರಂಗದ ಜೊತೆ ಅವರ ಮೊದಲ ನಂಟು ಶುರುವಾದದ್ದು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ನಟ ಅನಂತ್ನಾಗ್ ಅವರ ಪ್ರೇಮಜಾಲ ಎಂಬ ಚಿತ್ರದಲ್ಲಿ ಸಣ್ಣ ಸ್ಟಂಟ್ ಕಲಾವಿದರಾಗಿ ನಟಿಸಲು ವೆಂಕಟೇಶ್ ಅವರಿಗೆ ಅವಕಾಶ ಸಿಗುತ್ತದೆ. ಇವರಿಗೆ ನಿರ್ದೇಶಕರಾದ ಜೋ ಸೈಮನ್ ಅವರ ಪರಿಚಯವಾಗಿತ್ತು. ವೆಂಕಟೇಶ್ ಅವರಿಗೆ ರಾಕ್ ಲೈನ್ ಎಂಬ ಹೆಸರು ಬರಲು ಇವರೇ ಮುಖ್ಯ ಕಾರಣ. ಒಮ್ಮೆ ವೆಂಕಟೇಶ್ ಅವರು ಮೆಜೆಸ್ಟಿಕ್ ಬಳಿ ಇದ್ದ ರಾಕ್ ಲೈನ್ ಎಂಬ ಹೆಸರಿನ ಬಾರ್ ಒಂದನ್ನ ಜೋ ಸೈಮನ್ ಅವರಿಗೆ ತೋರಿಸಿದ್ದರು. ಹೀಗಾಗಿ ವೆಂಕಟೇಶ್ ಅವರಿಗೆ ಆ ಬಾರಿನ ಹೆಸರಾದ ರಾಕ್ ಲೈನ್ ಎಂಬುದನ್ನ ಜೋ ಸೈಮನ್ ಅವರೇ ಸೇರಿಸಿ ಹೊಸದಾಗಿ ನಾಮಕರಣ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಅವರು ಪ್ರೇಮಜಾಲ, ಬೆಳ್ಳಿ ಕಾಲುಂಗುರ ಮುಂತಾದ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಹೊತ್ತಿಗೆ ಅವರು ಮೊದಲ ಬಾರಿಗೆ ನಿರ್ಮಾಣ ಕ್ಷೇತ್ರಕ್ಕೆ ಪ್ರವೇಶಿಸುತ್ತಾರೆ. ಆಗ ಆಶಾವಾದಿಗಳು ಹಾಗೂ ಮೈಲಿಗಲ್ಲು ಎಂಬ ಕಿರುತೆರೆಯ ಧಾರಾವಾಹಿಗಳನ್ನ ಅವರು ಮೊದಲ ಸಲ ನಿರ್ಮಿಸ್ತಾರೆ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದು ತೊಂಬತ್ತ ಎರಡರಲ್ಲಿ ಬಿಡುಗಡೆಯಾದ ಕನ್ನಡದ ಹೆಸರಾಂತ ನಿರ್ದೇಶಕ ಕೆ ವಿ ರಾಜು ಅವರ ನಿರ್ದೇಶನದ ಬೆಳ್ಳಿ ಮೋಡಗಳು ಚಿತ್ರದ ಸಹ ನಿರ್ಮಾಪಕರಾಗಿ ಮೊದಲ ಬಾರಿಗೆ ಹಿರಿತೆರೆಗೂ ಲಗ್ಗೆ ಇಡ್ತಾರೆ. ಈ ಸಮಯದಲ್ಲಿ ಅವರು ಚಿತ್ರ ವಿತರಕರಾಗಿಯೂ ಸಹ ಸೇವೆ ಸಲ್ಲಿಸಿದ್ದುಂಟು. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಮೊದಲ ಬಾರಿಗೆ ಆಯುಧ ಎಂಬ ಚಿತ್ರದ ಮೂಲಕ ಪೂರ್ಣ ಪ್ರಮಾಣದ ನಿರ್ಮಾಪಕರಾಗಿ ರಾಕ್ಲೈನ್ ಅವರು ತಮ್ಮ ನಿರ್ಮಾಣದ ವೃತ್ತಿ ಆರಂಭಿಸಿದರು. ತಮ್ಮ ಪ್ರೊಡಕ್ಷನ್ಗೆ ಅವರಿಟ್ಟ ಹೆಸರು ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಎಂದು. ಇಲ್ಲಿಂದ ಶುರುವಾದ ಅವರ ಸಿನಿಮಾ ಜರ್ನಿ ಮುಂದೆ ಅದು ತಿರುಗಿ ನೋಡದ ರೀತಿಯಲ್ಲಿ ಮುಂದುವರಿಯುತ್ತದೆ. ಆಗಿನಿಂದಲೂ ಸಹ ಅವರು ನಿರ್ಮಾಣದ ಜೊತೆಗೆ ನಟನೆಯನ್ನ ಸಹ ಮುಂದುವರಿಸಿಕೊಂಡೇ ಬಂದರು. Police story, Agni I P S, Dakota Express, Devaru, ಕಾಮಣ್ಣನ ಮಕ್ಕಳು ಮುಂತಾದ ಚಿತ್ರಗಳಲ್ಲಿ ಅವರು ಮುಖ್ಯ ಪಾತ್ರಗಳಲ್ಲಿ ಅಭಿನಯಿಸಿದ್ರು. ಅಲ್ಲದೆ ದಿಗ್ಗಜರು, ಡಕೋಟಾ ಎಕ್ಸ್ಪ್ರೆಸ್, ಪ್ರಿಸ್ಸೆ ಪ್ರಿಸ್ಸೋದು ತಪ್ಪ, ಯಾರೇ ನೀನು ಚೆಲುವೆ, ಕುರುಬನ ರಾಣಿ, ಅಜಯ್, ಮೌರ್ಯ, ಸೂಪರ್ ಮುಂತಾದ ಹಿಟ್ ಹಾಗೂ ಬ್ಲಾಕ್ ಬಸ್ಟರ್ ಚಿತ್ರಗಳನ್ನ ಅವರು ಕನ್ನಡದಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಈವರೆಗೂ ಸುಮಾರು ನಲವತ್ತು ಚಿತ್ರಗಳನ್ನ ನಿರ್ಮಿಸಿರುವ ಇವರು ಇದರಲ್ಲಿ ಸುಮಾರು ಮೂವತ್ತ ಎರಡರಷ್ಟು ಕನ್ನಡ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹಿಂದಿ, ತೆಲುಗು ಹಾಗೂ ತಮಿಳಿನಲ್ಲೂ ಸಹ ಕೆಲವು ಚಿತ್ರಗಳನ್ನ ನಿರ್ಮಿಸಿರುವ ರಾಕ್ಲೈನ್ ಅವರದ್ದು ಈ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು. ಕನ್ನಡದಲ್ಲಿ ವಿಷ್ಣುವರ್ಧನ್, ಅಂಬರೀಶ್, ರವಿಚಂದ್ರನ್, ಪುನೀತ್ ರಾಜ್ಕುಮಾರ್, ದರ್ಶನ್, ಉಪೇಂದ್ರ ಮುಂತಾದ ದಿಗ್ಗಜರೆಲ್ಲರ ಜೊತೆ ಕೆಲಸ ಮಾಡಿರುವ ರಾಕ್ಲೈನ್ ಅವರು ಕನ್ನಡದ ಪ್ರಮುಖ ಹಾಗೂ ಹೆಸರಾಂತ ನಿರ್ದೇಶಕರ ಜೊತೆ ವರ್ಕ್ ಮಾಡಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ I D B I bank Kannada ಚಿತ್ರಗಳನ್ನು ನಿರ್ಮಿಸಲು ಮೊದಲ ಬಾರಿಗೆ ಮುಂದೆ ಬಂದಾಗ ಅದನ್ನ ರಾಕ್ಲೈನ್ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ರು. ಧೀರಾ, ಡಕೋಟಾ ಎಕ್ಸ್ಪ್ರೆಸ್ ಮುಂತಾದ ಚಿತ್ರಗಳ ಮೂಲಕ ವೆಂಕಟೇಶ್ ಅವರು ನಾಯಕ ನಟರಾಗಿಯೂ ಸಹ ಕನ್ನಡಕ್ಕೆ ಪರಿಚಯವಾದರು. ಎರಡು ಸಾವಿರದ ಎರಡರಲ್ಲಿ ಬಂದ ಅವರ ನಟನೆಯ ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಅವರ ಅಭಿನಯವು ನೋಡುಗರನ್ನ ಸಮಾಧಾನಕರವಾಗಿ ರಂಜಿಸಿತ್ತು. ಎರಡು ಸಾವಿರದ ಹತ್ತರಲ್ಲಿ ಅವರು ಉಪೇಂದ್ರ ಅವರ ಹೊಸ ಚಿತ್ರವೊಂದನ್ನು ನಿರ್ಮಿಸಲಿದ್ದಾರೆ ಎಂದು ಹಾಗೂ ಇದು ಹತ್ತು ವರ್ಷಗಳ ಬಳಿಕ ಉಪೇಂದ್ರ ಅವರು ಮತ್ತೆ ನಿರ್ದೇಶಿಸುತ್ತಿರುವ ಚಿತ್ರವೆಂದು ಗುಸುಗುಸು ಶುರುವಾಗಿತ್ತು. ಆ ಚಿತ್ರವೇ ಸೂಪರ್. ಇದರ ಫೋಟೋಶೂಟ್ಗಾಗಿಯೇ ಲಕ್ಷಾಂತರ ರೂಪಾಯಿಗಳನ್ನು ವೆಂಕಟೇಶ್ ಅವರು ಖರ್ಚು ಮಾಡಿದ್ದರು ಎನ್ನಲಾಗಿತ್ತು. ಮುಂದೆ ಎರಡು ಸಾವಿರದ ಹದಿಮೂರರಲ್ಲಿ ಅವರು ತಮಿಳಿನ ಸೂದು ಕವ್ವುಂ ಎಂಬ ಚಿತ್ರದ ರೀಮೇಕ್ ಅನ್ನ ಕನ್ನಡದಲ್ಲಿ ನಿರ್ಮಿಸಲು ಆಶಿಸಿದ್ದರು. ಆದರೆ ಇದು ರೋಹಿತ್ ಶೆಟ್ಟಿಯವರ ನಿರ್ದೇಶನದಲ್ಲಿ ಹಿಂದಿಯಲ್ಲಿ ಬರುವ ಬಗ್ಗೆ ನಿರ್ಧಾರವಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಕ್ಲೈನ್ ಅವರು ನಟ ರವಿತೇಜ ಅಭಿನಯದ ಪವರ್ ಚಿತ್ರದ ಮೂಲಕ ತೆಲುಗಿನಲ್ಲಿ ಮೊದಲ ಬಾರಿಗೆ ನಿರ್ಮಾಪಕರಾಗಿ ಗುರುತಿಸಿಕೊಂಡರು. ಹಾಗೂ ಎರಡು ಸಾವಿರದ ಹದಿನೈದರಲ್ಲಿಯೂ ಸಹ ಅವರು ತಮಿಳಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಅಭಿನಯದ ಲಿಂಗ ಚಿತ್ರವನ್ನ ನಿರ್ಮಿಸುವ ಮೂಲಕ ತಮಿಳಿಗೂ ಸಹ ಕಾಲಿಟ್ಟರು. ಮುಂದೆ ಹಿಂದಿಯಲ್ಲಿ ಸಲ್ಮಾನ್ ಅವರ ಅಭಿನಯದ ಬಜರಂಗಿ ಬಾಯ್ಜಾನ್ ಚಿತ್ರಕ್ಕೂ ಸಹ ಇವರು ಹಣ ಹೂಡಿದ್ರು. ಈ ಚಿತ್ರವು ಆರುನೂರು ಕೋಟಿಗಿಂತ ಹೆಚ್ಚಿನ ಹಣ ಗಳಿಸಿ ಆ ಸಮಯದಲ್ಲಿ ದೇಶದ ಮೂರನೇ ಅತಿ ಹೆಚ್ಚು ಗಳಿಕೆಯ ಚಿತ್ರವೆನಿಸಿಕೊಂಡಿತು. ಎರಡು ಸಾವಿರದ ಹದಿನಾರರಲ್ಲಿ ರಾಮ್ ಗೋಪಾಲ್ ವರ್ಮಾ ಅವರ ನಿರ್ದೇಶನದ ಕಿಲ್ಲಿಂಗ್ ವೀರಪ್ಪನ್ ಚಿತ್ರದಲ್ಲಿ ಪ್ರಮುಖ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ವೆಂಕಟೇಶ್ ಅಭಿನಯಿಸಿ ಈ ಚಿತ್ರದ ಪ್ರಮುಖ ಆಕರ್ಷಣೆಗಳಲ್ಲಿ ಒಬ್ಬರೆನಿಸಿಕೊಂಡರು. ಈ ಹಿಂದೆ ಆರಂಭದಲ್ಲಿ ಸ್ಟಂಟ್ ಕಲಾವಿದ ಹಾಗೂ ವಿಲನ್ ಆಗಿ ಅಭಿನಯಿಸಿದ್ದ ರಾಕ್ಲೈನ್ ಅವರು ಮುಂದೆ ಕೆಲ ಚಿತ್ರಗಳಲ್ಲಿ ಪೊಲೀಸ್ ಪಾತ್ರಗಳಲ್ಲಿ ಮಿಂಚಿದ್ದರು. ಅವರಿಗೆ ಪೊಲೀಸ್ ಗೆಟಪ್ ಅತಿ ಹೆಚ್ಚಾಗಿ ಒಪ್ಪುವ ಪಾತ್ರ ಎನ್ನುವಷ್ಟರ ಮಟ್ಟಿಗೆ ಅವರು ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ಜನರ ಹೃದಯ ಗೆದ್ದಿದ್ದಾರೆ. ರಾಕ್ಲೈನ್ ನಮ್ಮ ಚಿತ್ರರಂಗದ ಅಜಾತ ಶತ್ರು. ಇವರಿಗೆ ಇಲ್ಲಿ ಯಾವುದೇ ಶತ್ರುಗಳಿಲ್ಲ. ಎಲ್ಲರಿಗೂ ಸಹ ಇವರು ಒಂದು ರೀತಿಯ ಆಪತ್ತು ಬಾಂಧವ ಇದ್ದ ಹಾಗೆ. ಇಲ್ಲಿ ಯಾರಿಗೆ ಏನೇ ಕಷ್ಟ ಬರಲಿ ಅವರು ಮೊದಲು ನೆನೆಯೋದೇ ರಾಕ್ಲೈನ್ ಅವರನ್ನ ಎಂದು ಸ್ವತಃ ಉಪೇಂದ್ರ ಅವರೇ ಹೇಳಿದ್ದಾರೆ. ಚಿತ್ರರಂಗದ ಎಲ್ಲರ ಜೊತೆ ರಾಕ್ಲೈನ್ ಉತ್ತಮ ಒಡನಾಟ ಹೊಂದಿದ್ದಾರೆ. ರಾಜ್ ಪರಿವಾರದ ಜೊತೆ ಇವರ ಆತ್ಮೀಯ ನಂಟು ಇಂದು ನಿನ್ನೆಯದಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಪಹರಣವಾದಾಗ ಅಂದು ರಾಜ್ ಪರಿವಾರದವರ ಜೊತೆ ನಿಂತು ಅವರಿಗೆ ಧೈರ್ಯ ತುಂಬಿದ್ದು ಇದೇ ರಾಕ್ಲೈನ್. ಎರಡು ಸಾವಿರದ ಒಂಬತ್ತರಲ್ಲಿ ವಿಷ್ಣು ಅವರು ಅಗಲಿದಾಗ ಅವರ ಅಂತಿಮ ಕಾರ್ಯದ ಸಂಪೂರ್ಣ ಹೊಣೆಯನ್ನ ರಾಕ್ಲೈನ್ ಅವರೇ ಹೊತ್ತರು. ಶಿವಣ್ಣನ ಮಗಳ ಮದುವೆಯಲ್ಲಿ ರಾಕ್ಲೈನ್ ಅವರು ತಮ್ಮ ಸ್ವಂತ ಮಗಳ ಮದುವೆ ಎನ್ನುವ ಹಾಗೆ ಓಡಾಡಿ ಎಲ್ಲ ಕೆಲಸಗಳ ಉಸ್ತುವಾರಿ ವಹಿಸಿದ್ದನ್ನ ಇಂದಿಗೂ ಸಹ ಆಗಾಗ ಶಿವಣ್ಣ ಸ್ಮರಿಸ್ತಾರೆ. ಅಂಬಿಯವರ ಅಗಲಿಕೆಯಲ್ಲೂ ಸಹ ಮಗ ಅಭಿಷೇಕ್ ಹಾಗೂ ಸುಮಲತಾ ಅವರಿಗೆ ಸಾಂತ್ವನ ನೀಡಿ ಎಲ್ಲ ಕೆಲಸದ ಹೊಣೆಯನ್ನ ರಾಕ್ಲೈನ್ ಅವರೇ ಹೊತ್ತಿದ್ದರು. ಸುಮಲತಾ ಅವರು ಮೊದಲ ಬಾರಿಗೆ ಚುನಾವಣೆಗಿಳಿದಾಗಲೂ ಸಹ ಅವರ ಪರ ನಿಂತು ಎಲ್ಲ ರೀತಿಯ ನೆರವನ್ನ ಸಹ ಅವರು ನೀಡಿದ್ದರು. ರಾಕ್ಲೈನ್ ಅವರನ್ನ ಚಿತ್ರರಂಗದ ಆಪತ್ತು ಬಾಂಧವ, ಕರುಣಾಮಯಿ, ಚಿತ್ರರಂಗದ ಕರ್ಣ ಎಂದು ಅವರನ್ನ ಸಾಕಷ್ಟು ರೀತಿಯಲ್ಲಿ ಕರೆಯಲಾಗುತ್ತದೆ. ಚಿತ್ರರಂಗ ಮಾತ್ರವಲ್ಲದೆ ಇತರೆ ವಲಯಗಳಲ್ಲೂ ಸಹ ಕಷ್ಟದಲ್ಲಿರುವವರ ಸಹಾಯಕ್ಕೆ ರಾಕ್ಲೈನ್ ಅವರು ನಿಂತಿದ್ದಿದೆ. ಹಿಂದೊಮ್ಮೆ ಕ್ರೈಮ್ ವರದಿಗಾರರಾಗಿದ್ದ ಇಂದಿನ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಆಗ ಕಾರಣಾಂತರಗಳಿಂದ ಕೆಲಸ ಇಲ್ಲದೆ ಖಾಲಿ ಕುಳಿತಿದ್ದಾಗ ಅವರಿಗೆ ಅವರದ್ದೇ ವಾಹಿನಿಯಾದ ಪಬ್ಲಿಕ್ ಟಿವಿ ತೆರೆಯಲು ಸಾಕಷ್ಟು ರೀತಿಯಲ್ಲಿ ನೆರವಿಗೆ ನಿಂತಿದ್ದೆ ರಾಕ್ಲೈನ್ ಎಂದು ರಂಗನಾಥ್ ಅವರು ಹಲವು ವೇದಿಕೆಗಳಲ್ಲಿ ತಾವೇ ಸ್ವತಃ ಹೇಳಿಕೊಂಡಿದ್ದಾರೆ. ಅವರ ಸಹಾಯವಿಲ್ಲದೆ ನಾನು ಪಬ್ಲಿಕ್ ವಾಹಿನಿ ತೆರೆಯಲು ಆಗುತ್ತಿರಲಿಲ್ಲವೆಂದು ರಂಗನಾಥ್ ಅವರು ಇವತ್ತಿಗೂ ಸಹ ರಾಕ್ಲೈನ್ ಅವರನ್ನ ಅಭಿಮಾನದಿಂದ ನೆನೆಯುತ್ತಾರೆ. ಇವರು ಪುಷ್ಪಕುಮಾರಿ ಎಂಬುವವರನ್ನ ಮದುವೆಯಾಗಿದ್ರು. ಇವರಿಗೆ ಅಭಿಲಾಷ್ ಹಾಗೂ ಯತೀಶ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇವರಲ್ಲಿ ಇವರ ಹಿರಿ ಮಗನಿಗೆ ಶಾಸಕ ಮುನಿರತ್ನ ಅವರ ಮಗಳನ್ನೇ ತಂದುಕೊಂಡಿದ್ದಾರೆ. ಈ ಮೂಲಕ ಮುನಿರತ್ನ ಹಾಗೂ ರಾಕ್ಲೈನ್ ಪರಸ್ಪರ ಬೀಗರಾಗುತ್ತಾರೆ. ಪಕ್ಕಾ ಬಿಸ್ನೆಸ್ ಮೈಂಡ್ ಹೊಂದಿರುವ ರಾಕ್ಲೈನ್ ಆಗೆಲ್ಲ ಸಣ್ಣ ಪ್ರಮಾಣದ ಬಜೆಟ್ನಲ್ಲಿ ಚಿತ್ರ ನಿರ್ಮಿಸುತ್ತಿದ್ದವರು ಇಂದು ಬಾಲಿವುಡ್ನಲ್ಲಿ ಹಲವು ಕೋಟಿಗಳಷ್ಟು ಇನ್ವೆಸ್ಟ್ ಮಾಡುವ ಎತ್ತರಕ್ಕೆ ಬೆಳೆದಿದ್ದಾರೆ. ಇತ್ತೀಚೆಗೆ ಸದ್ದು ಮಾಡಿದ ಹುಲಿ ಉಗುರಿನ ಪ್ರಕರಣವು ಸಣ್ಣ ತಲೆನೋವಾಗಿ ಪರಿಣಮಿಸಿತ್ತು. ಬಿಗ್ ಬಾಸ್ ಖ್ಯಾತಿಯ ಅಭ್ಯರ್ಥಿಯಾದ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಹುಲಿ ಉಗುರಿನ ಆಭರಣ ಧರಿಸಿದ್ದಕ್ಕೆ ಜೈಲಿಗೆ ಹೋಗಬೇಕಾಗಿ ಬಂದಿತ್ತು. ಈ ಸುದ್ದಿಯ ಬೆನ್ನಲ್ಲೇ ರಾಜ್ಯದ ಇತರೆ ಹಲವು ಜನ ಗಣ್ಯರು ಧರಿಸಿದ್ದ ಹುಲಿಯುಗುರಿನ ಆಭರಣಗಳ ಫೋಟೋಗಳ ಜೊತೆಗೆ ರಾಕ್ಲೈನ್ ಅವರ ಫೋಟೋ ಸಹ ಹರಿದಾಡಿತ್ತು. ಸಹಾಯ, ಕರುಣೆ, ಉದಾರತೆ ಹಾಗೂ ಪರೋಪಕಾರಗಳ ಗುಣಗಳೇ ಇವರನ್ನ ಇಂದು ಈ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ರಾಕ್ಲೈನ್ ಅವರಿಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ ಹಾಗೂ ಅವರ ಮುಂದಿನ ಎಲ್ಲಾ ಪ್ರಯತ್ನಗಳು ಸಹ ಫಲಪ್ರದವಾಗಲಿ ಎಂದು ಹಾರೈಸುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇವೆ. ರಾಕ್ಲೈನ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.